ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರ ಪ್ರವಚನಾಸಕ್ತಾನ್ ನಿಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರಿಯಾನ್ ತಾನ್ ನಮಸ್ಯೇ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ದಿವ್ಯ ಗ್ರಂಥ ಗ್ರಂಥರೂಪಕ ಗದ್ಯವಾಗಿದೆ. ನೂರೆಂಬತ್ತು ಗದ್ಯದ ಮಧ್ಯೆ ಎಂಬತ್ತೊಂದನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪ್ರಸ್ತುತ ಬ್ರಹ್ಮಪುರಾಣ ವಾಕ್ಯವನ್ನು ನಾವು ಚಿಂತಿಸುತ್ತಿದ್ದೆವು. ಮುಂದಿನ ವಾಕ್ಯ ಅಹಂ ಬ್ರಹ್ಮಾಸಿ ದೇವೋಸ್ಮಿ ನಾಸ್ಮಿ ಕೇವಲ ಮಾನುಷಃ ಜಾತೋಸ್ಮಿ ವರ್ಧಧನವಾನ್ ಮ್ರಿಯಃ ಇತ್ಯಾದಿಕ ಸದಾ ದೇಹಾದೇಶ ದೇವೇಶು ಚ ಪರಬ್ರಹ್ಮಣಿ ಚಾಭಿದ ಮೋಹಾದಿನ್ಮಾಯೆಯ ನಿತ್ಯಂ ದೃಶ್ಯತೆ ಅಧಮ ಮಧ್ಯಮೆ ಸ ಈಶಃ ಸ ವಿಪರ್ಯ ಇತಿ ಸರ್ವೇಶತ್ವಾತ್ ಕದಾಚನ ಪುತ್ರಾದಿಕಂ ವಿಪರ್ಯೇತಿ ಪಿತ್ರಾದೇಶ ಯಥೋ ಭವೇತ್ ಎಂಬುದು ಬ್ರಹ್ಮಪುರಾಣದ ಮುಂದಿನ ವಾಕ್ಯವಾಗಿದೆ. ಇಲ್ಲಿ ತ್ರಿವಿಧ ಜೀವರ ರೀತಿ ಕ್ರಮವನ್ನು, ಅವರ ಬದುಕಿನ ಸಾರ್ಥಕತೆಯನ್ನು ಸಹ ವೇದವ್ಯಾಸ ದೇವರು ತಿಳಿಸಿಕೊಡ್ತಾ ಇದ್ದಾರೆ. ಗರ್ಭಸ್ಥಿತಿಯ ನಂತರದಲ್ಲಿ ಭಗವಂತ ಅಷ್ಟಮ ಗರ್ಭವಾಗಿ ಭಗವಂತ ಹೊರಗೆ ಬರುತ್ತಾರೆ, ವ್ಯಕ್ತನಾಗುತ್ತಾರೆ. ಬ್ರಹ್ಮಾದಿ ದೇವತೆಗಳಿಂದ ಪ್ರಾರ್ಥಿಸಿಕೊಂಡು ಹೊರಗೆ ಬಂದಾಗ ವಸುದೇವನಿಂದ ಅವನನ್ನು ಗೋಕುಲದಕ್ಕೆ ಕರೆದುಕೊಂಡು ಹೋಗುವಂತೆ ಪ್ರೇರಿಸುತ್ತಾನೆ. ಅದರಂತೆ ಎಲ್ಲವೂ ನಡೆಯಿತು. ಅಲ್ಲಿದ್ದ ದುರ್ಗಾದೇವಿಯನ್ನು ತಂದು ಇಲ್ಲಿ ಮಲಗಿಸುತ್ತಾನೆ. ಗರ್ಭಸ್ಥಿತಿಯಲ್ಲಿ ಒಂದು ವಿಚಿತ್ರ ಒಂದು ಪರದೆ ತೆಗೆದುಕೊಂಡು ಮತ್ತೊಂದು ಪರದೆಯಂತೆ ಇಲ್ಲಿ ನಮಗೆ ಭಾಸವಾಗತ್ತೆ. ಹುಟ್ಟಿರುವುದು ಗಂಡು, ತೋರಿಸುವುದು ಹೆಣ್ಣು. ಇದರ ವಿಶೇಷ ಏನು ಎಂಬುದನ್ನು ನಾವು ವಿಶೇಷಕಾರವಾಗಿ ಬ್ರಹ್ಮಪುರಾಣ ಮೂಲಕ ನಾವು ತಿಳಿಯಬೇಕು. ಇದನ್ನು ಶ್ರೀಮದಾನಂದ ತೀರ್ಥರು ದಶಮಸ್ಕಂದದ ಐದನೇ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕಕ್ಕೆ ತಾತ್ಪರ್ಯ ರೂಪವಾಗಿ ಉದಾಹರಿಸಿದ್ದಾರೆ.
ಐದನೇ ಸ್ಕಂದದಲ್ಲಿ ಆಗಿರ್ತಕ್ಕಂಥ ವಿಷಯ, ಕೃಷ್ಣಾವತಾರ ನಂತರದಲ್ಲಿ ದುರ್ಗಾದೇವಿ ಬಂದು ದೇವಕಿ ವಸುದೇವನ ಪಕ್ಕದಲ್ಲಿ ಮಲಗಿದ್ದಾಗ ಕಂಸ ತನ್ನ ಸೇವಕನ ಮೂಲಕ ತಿಳಿದು ಬಂದು ಆ ಶಿಶುವನ್ನೇ ಆಕಾಶಕ್ಕೆ ಎತ್ತಿ ಬಂಡೆ ಮೇಲೆ ಬಡಿದು ಸಂಹಾರ ಮಾಡಿದನೆಂಬ ವಿಕೃತ ಆಕೃತಿ ನಾವಿಲ್ಲಿ ನೋಡುತ್ತೇವೆ. ಈ ಸಂದರ್ಭದಲ್ಲಿ ವೇದವ್ಯಾಸ ದೇವರು ನಮ್ಮಲ್ಲೇ ನಡೆಯುವ ವಿಚಿತ್ರ ವಿಚಿತ್ರವಾದ ನಡವಳಿಕೆಗಳನ್ನು ತೋರಿಸ್ತಾ ಇದ್ದಾರೆ. ಭಗವಂತನ ಒಂದೊಂದು ಲೀಲೆಯೂ ಸಜ್ಜನರಿಗೆ ಅತಿಶಯವಾದ ಆನಂದವನ್ನು ತಂದುಕೊಡುತ್ತದೆ. ಅದರಂತೆ ಮಿಶ್ರ ಬುದ್ಧಿಗಳಿಗೆ ಸಂಶಯವನ್ನು ಉಂಟು ಮಾಡುತ್ತದೆ. ಅಧಮ ಜೀವರಿಗೆ ಅಜ್ಞಾನವನ್ನು ತಂದುಕೊಡುತ್ತದೆ. ಒಂದೇ ಕಾರ್ಯ ಮೂರು ಜನರಿಗೂ ಮೂರು ರೀತಿಯಾದ ವ್ಯಾಪಾರವಾಗುತ್ತದೆ ಅಂದರೆ ಭಗವಂತನ ವ್ಯಾಪಾರ. ಭಗವಂತನ ಯಾವ ಕುಲದಲ್ಲಿ ಅವತಾರ ಮಾಡಿದನೋ ಅವರಲ್ಲಿ ಇನ್ನು ಕೆಲವರಲ್ಲಿ ಯಾರಿದ್ದರು ಅಂದರೆ ಪೂತನ, ಕಂಸ, ನರಕ, ಶಿಶುಪಾಲ, ಆದೇಶ, ದ್ವಿತಾ ಜೀವ ಸಂತಿಹಿ ಸಂತಶ್ಚ ಸಂತು ಸಂತಶ್ಚ ತತ್ರ ಬಂಧಾದಿರೂಪಿಣಃ. ಕೃಷ್ಣನ ಬಂಧುಗಳಾಗಿ ಅನೇಕ ಜನ ರಾಕ್ಷಸರು, ದೈತ್ಯರು, ದಾನವರು, ಮಾನವರು, ದೇವತೆಗಳು ಎಲ್ಲರೂ ಇದ್ದರು. ದೇವತೆಗಳಲ್ಲೂ ಸಹ ದೈತ್ಯರಲ್ಲಿ ಸೇರಿಕೊಂಡಿದ್ದರು. ಮಾನವರು ಗೋಕುಲವಾಸಿಗಳಾಗಿ ಬಂಧು ಜನರಾಗಿ ಇದ್ದರು. ಅದರಲ್ಲಿ ಉದಾಹರಣೆಯಾಗಿ ಪೂತನ, ಕಂಸ, ನರಕಾಸುರ, ಶಿಶುಪಾಲ, ಆದೀಶು ಆದೀಶು ಆದಿಶಬ್ದದಿಂದ ರಾವಣಾದಿಗಳನ್ನು ತೆಗೆದುಕೊಳ್ಳಬಹುದು. ಇವರಲ್ಲಿ ಎರಡು ಜೀವರು ಇರ್ತಾರೆ. ಒಂದು ದೇವತಾ ಜೀವ, ಇನ್ನೊಂದು ಅಸುರ ಜೀವ. ಮನುಷ್ಯರಲ್ಲಿ ಮಧ್ಯಮ ರೀತಿಯಲ್ಲಿ ಇರುತ್ತಾರೆ. ವಿಷ್ಣು ಸಂತ ಇತಿ ಜ್ಞೇಯ ಅಸಂತ ಶತ್ರುರೂಪಿಣಃ. ಯಾರು ದೇವತೆಗಳು ಗುಂಪಿರುತ್ತಾರೋ ಅವರು ಭಗವಂತನನ್ನು ಸಂತರು ತಿಳಿಯಬೇಕು. ಯಾರು ವಿಷ್ಣುವನ್ನು ಅಸಂತ ಅಂದರೆ ಯಾರು, ಅವರು ಶತ್ರುಗಳು ಆಗಿರುತ್ತಾರೆ, ಶತ್ರು ರೂಪದಿಂದ ನೋಡುತ್ತಾರೆ. ದೇವರನ್ನು ಮಿತ್ರ ರೂಪದಿಂದ ನೋಡ್ತಕ್ಕಂಥವರು ಸಂತರು, ಶತ್ರು ರೂಪದಿಂದ ನೋಡ್ತಕ್ಕಂಥವರು ದೈತ್ಯರು. ಶುಭ ಜೀವ ಪ್ರಕಾಶೇನ ಕದಾಚಿತ್ ಉಭಯ ಬುದ್ಧಯ.
ಶತ್ರುಗಳಲ್ಲಿ ಅಂದರೆ ಅಸುರಲ್ಲಿರ್ತಕ್ಕಂಥ ದೇವತೆಗಳು ತಮ್ಮ ಪ್ರಕಾಶದಿಂದ ಕೆಲವು ಬಾರಿ ದೈತ್ಯರೂ ಸಹ ಅಸುರರು ಒಳ್ಳೆಯ ಕೆಲಸವನ್ನು ಮಾಡಿರುತ್ತಾರೆ. ಆದರೆ ಆ ಕೆಲಸ ಒಳಗಿದ್ದ ಸಜ್ಜೀವಿಯಿಂದ, ದೇವತೆಗಳಿಂದ ನಡೆದಿದೆ ಅಂತ ತಿಳಿದುಕೊಳ್ಳಬೇಕು. ವಿಪರ್ಯಾಯ ಅನ್ಯಥಾತು ಶುಭಾತತ ಹರಿಂ ಯುಹು ಅಸುರಾಶ ತಮೋ ಘೋರಂ ಯದಿ ತತ್ರೈವ ಮಧ್ಯಮಃ ಮಧ್ಯಮಂ ಗತಿರೇವ ಪರಮೇಕ ದೇಹಗತಾಪಿ. ಆದ್ದರಿಂದ ದೇಹವನ್ನು ಬಿಟ್ಟ ಮೇಲೆ ತಾಮಸ ಜನರಿಗೆ ಘೋರ ಅಂದರೆ ತಮಸ್ಸೆ ಪ್ರಾಪ್ತಿಯಾಗುತ್ತದೆ. ಸುರರಿಗೆ ಯೋಗ್ಯ ಉತ್ತಮ ಗತಿಯೇ ಹೊಂದುತ್ತಾರೆ. ಮಧ್ಯಮ ಗತಿಗಳು ಮಿಶ್ರ ಬುದ್ಧಿಗಳಾಗಿ ಸಂಶಯಗ್ರಸ್ತರಾಗಿರುತ್ತಾರೆ ಎಂಬುದು ಒಟ್ಟಿನ ತಾತ್ಪರ್ಯ. ಭುವಿ ಭೌಮಾನಿ ಭೂತಾನಿ ಯಥಾ ಐತ್ಯ ಅಪಯಂತಿ ಚ ನಾಯಮಾತ್ಮ ತಥೈಷು ವಿಪರ್ಯೇತೆ ತೇವ ಭೂಹು ಯತೋ ಅನೇಕ ವಿಧಃ ಭೇದಃ ಯತಃ ಆತ್ಮವಿಪರ್ಯಃ ದೇಹ ಯೋಗ ವಿಯೋಗಸ್ಯ ಸಂಸ್ಕೃತಿ ನ ನಿವರ್ತತೆ. ತಸ್ಮಾತ್ ಭದ್ರೇ ಸ್ವತನಯಾನ್ಮಯ ವ್ಯಾಪಾರಿತಾನಪಿ ಮಾ ಅನುಶೋಚೇತೆ ಯತಃ ಸರ್ವ ಸ್ವಕೃತಂ ವಿಂದ್ಯತೆ ವಶಃ. ಭೂಲೋಕದಲ್ಲಿರ್ತಕ್ಕಂಥ ನಾನಾ ವಿಧ ಜೀವರು ಅವರವರ ಯೋಗ್ಯ ಗತಿಯನ್ನು ಹೊಂದಲಿಕ್ಕೆ ಯೋಗ್ಯ ಕರ್ಮವನ್ನು ಸದಾ ಮಾಡ್ತಾ ಇರ್ತಾರೆ. ಅದರಲ್ಲಿ ವಿಷ್ಣುವಿನ ಭಕ್ತಿ, ವಿಷ್ಣುವಿನ ದ್ರೋಹ ಮತ್ತು ಸಂಶಯಾತ್ಮಕವಾಗಿರುವುದು ಕೂಡಿದೆ. ಅಯಮಾತ್ಮ ಅಂದರೆ ಪರಮಾತ್ಮ ಅಂತ ಅರ್ಥ. ಯತಃ ಪರಮಾತ್ಮನೋ ನ ಏಕವಿದ್ಯಾ ಐಕ್ಯಂ ವಿಪರೀತ ಜ್ಞಾನೇನ ಯತಶ್ಯ ಸಂಸ್ಕೃತಿ ನ ನಿವರ್ತತೆ. ಭಗವಂತನಲ್ಲಿ ಅನೇಕ ವಿಧವನ್ನು ಯಾರು ಚಿಂತಿಸುತ್ತಾರೋ, ಭಗವಂತನೊಬ್ಬನೇ ಇರುವುದು, ಅದರ ಅನೇಕತ್ವವನ್ನು ಮಾಡಲು ಚಿಂತಿಸುವರು ವಿಪರೀತ ಜ್ಞಾನ ಅಂತ ಹೆಸರು. ಅವರಿಗೆ ಸಂಸಾರದಿಂದ ಬಿಡುಗಡೆ ಆಗುವುದಿಲ್ಲ. ಸಯೇವ ನ ವಿಪರ್ಯೇತಿ ಪುತ್ರಾದಿಕಂತು ವಿಪರ್ಯೇತಿ ತಸ್ಮಾತ್ ತಸ್ಮಿನ್ನೇವ ಸ್ಥಿತಿಂ ಕೃತ್ವ ಮಾ ಅನುಶೋಚ. ಅವರಿಗೆ ಬಂಧಕಗಳು, ಸಂಸಾರ ಬಂಧಕಗಳು ಹೇಗಾಗುತ್ತಂದರೆ ತನ್ನ ಮಕ್ಕಳಾದಿಗಳೇ ಬಂಧಕರಾಗಿರುತ್ತಾರೆ, ತನ್ನ ಬಂಧುಗಳೇ ಬಂಧಕರಾಗಿರುತ್ತಾರೆ. ಯಾಕಂದರೆ ಅದು ಮಿಥ್ಯಾಜ್ಞಾನದಿಂದ, ಅಸದ್ಜ್ಞಾನದಿಂದ ಉಂಟಾದುದು. ಎಲ್ಲರೂ ಸಹ ಇವರಿಗೆ ಶೋಕವನ್ನು ಉಂಟು ಮಾಡುವುದಕ್ಕಾಗಿ ಬರುತ್ತಾರೆ. ಇದು ಇವರ ಕರ್ಮಾನುಸಾರವಾಗಿ ಬರುತ್ತದೆ ಎಂದರ್ಥ. ಭಗವಂತನ ವಿಚಿತ್ರ ಲೀಲೆಗಳು ದೇವತೆಗಳಿಗೂ ಅರ್ಥವಾಗುವುದಿಲ್ಲ, ಮನುಷ್ಯರಿಗೂ ತಿಳಿಯುವುದೇ ಇಲ್ಲ. ದಾನವರು ತಿಳಿದುಕೊಳ್ಳಲು ಪ್ರಯತ್ನಿಸಿದರೂ ಸಹ ಅವರಿಗೆ ತಿಳಿಯುವುದಿಲ್ಲ. ಸ್ವರೂಪ ಎಂದಿಗೂ ಬದಲಾಗುವುದಿಲ್ಲ. ಆದ್ದರಿಂದ ಈ ರೀತಿಯಾದ ಕ್ರಮ ಸಂಸಾರದಲ್ಲಿ ನಾವು ನೋಡಬಹುದಾಗಿದೆ.
ಶ್ರೀಮದಾನಂದ ತೀರ್ಥರು ವಿಶೇಷ ವ್ಯಾಖ್ಯಾನವನ್ನು ಈ ಬ್ರಹ್ಮಪುರಾಣದ ವಾಕ್ಯವನ್ನು ತೋರಿಸಿ ಸಜ್ಜನರಿಗೆ ಒಂದು ಹಿತೋಪದೇಶವನ್ನು ಮಾಡ್ತಾರೆ. ತಸ್ಮಾತ್ ತಸ್ಮಿನ್ನೇವ ಸ್ಥಿತಿಂ ಕೃತ್ವ ಮಮ್ ಅನುಶೋಚ. ದುರ್ಜನರು ಸಜ್ಜನರು ಮಾಡುವ ಅಭೇದ ಉಪಾಸನೆಗಳು ಅನೇಕ ವಿಧ, ಅದರಿಂದ ಅನೇಕ ಫಲ ಬರುತ್ತೆ, ಇದು ಅನೇಕ ವಿಧವಾಗಿದೆ ಎಂದು ಬ್ರಹ್ಮಪುರಾಣದ ವಚನದಿಂದ ಸ್ವೀ ಅಂತ ತಿಳಿಸ್ತಾ ಇದ್ದಾರೆ. ಅಹಂ ಬ್ರಹ್ಮಾಸ್ಮಿ ಮುಂತಾದ ವಾಕ್ಯದಿಂದ ನಾನು ಸ್ವತಂತ್ರ, ನಾನೇ ಬ್ರಹ್ಮ, ನಾನೇ ಪರಮಾತ್ಮನಾಗಿದ್ದೇನೆ, ನಾನು ದೇವತೆಯಾಗಿದ್ದೇನೆ, ನಾನು ಕೇವಲ ಮನುಷ್ಯನಲ್ಲ, ನಾನು ಹುಟ್ಟಿದ್ದೇನೆ, ಬದುಕಿದ್ದೇನೆ, ಧನಿಕನಾಗಿದ್ದೇನೆ, ನಾನು ಸಾಯುತ್ತೇನೆ ಇತ್ಯಾದಿ ದೇಹಗಳ ದೇವತೆಗಳು ಪರಬ್ರಹ್ಮನ ಅಭೇದ ಭಾವನೆ ಯಾವಾಗಲೂ ಅಧಮರಲ್ಲಿ ಮಧ್ಯಮರಲ್ಲಿ ಪರಮಾತ್ಮನ ಇಚ್ಛೆಯಿಂದ ಉಂಟಾದ ಭ್ರಾಂತಿಯಿಂದ ಕಂಡುಬರುತ್ತೆ. ಅಂತಹ ಪರಮಾತ್ಮ ಸರ್ವೇಶ್ವರನಾದ್ದರಿಂದ ಅವನಿಗೆ ಎಂದಿಗೂ ಮರಣ ಬರುವುದಿಲ್ಲ. ಆದರೆ ಮಕ್ಕಳು, ತಂದೆ ತಾಯಿಗಳು ಮುಂತಾದವರು ಮರಣ ಹೊಂದುತ್ತಾರೆ. ಕಾರಣ ಅವರು ಹುಟ್ಟುತ್ತಾರೆ. ನಾನು ಪರಬ್ರಹ್ಮ, ನಾನು ದೇವತೆ ಎಂಬುದಾಗಿ ಅಸುರರು ತಮ್ಮಲ್ಲಿ ಪರಮಾತ್ಮನ ಮತ್ತು ದೇವತೆಗಳ ಲಕ್ಷಣಗಳಿಲ್ಲದಿದ್ದರೂ ಉಪಾಸನೆ ಮಾಡಿಕೊಳ್ಳುತ್ತಾರೆ. ದೇಹ ಇಂದ್ರಿಯಾದಿಗಳ ಲಕ್ಷಣಗಳು ತಮ್ಮಿಲ್ಲದಿದ್ದರೂ ಮಧ್ಯಮ ಜೀವರು ದೇಹ ಇಂದ್ರಿಯಾದಿಗಳ ಅಭೇದವನ್ನು ತಮ್ಮಲ್ಲಿ ಆರೋಪಿಸಿಕೊಂಡು ನಾನು ಹುಟ್ಟಿದ್ದೇನೆ ಮುಂತಾಗಿ ಜನ್ಮಾದಿಗಳನ್ನು ಹೇಳಿಕೊಳ್ಳುತ್ತಾರೆ. ಪರಬ್ರಹ್ಮನೇ ಪರಬ್ರಹ್ಮನೊಬ್ಬನೇ ನಾನು ಪರಬ್ರಹ್ಮ ಎಂದು ಭಾವಿಸುವುದು ಯುಕ್ತ. ಹಾಗೆ ರಾಮಕೃಷ್ಣದ ಅವತಾರಗಳು ತಾವು ಪರಬ್ರಹ್ಮನೆಂದು ಭಾವಿಸುತ್ತಾರೆ, ಅದು ಯುಕ್ತವೇ ಆಗಿದೆ. ಪರಮಾತ್ಮನ ಅವತಾರ ರೂಪಗಳನ್ನು ಪರಬ್ರಹ್ಮ ಸ್ವರೂಪ ಎಂದು ತಿಳಿಯಬೇಕು. ಕಾರಣ ಅವತಾರದ ರೂಪಗಳಲ್ಲಿ ಪರಬ್ರಹ್ಮ ಲಕ್ಷಣಗಳು ಇದೆ. ಹಾಗೆ ದೇವತೆಗಳು ತಮ್ಮನ್ನು ದೇವತೆಯನ್ನು ತಿಳಿಯಬೇಕು, ಅವರಲ್ಲಿ ದೇವತಾ ಲಕ್ಷಣವಿದೆ. ಮನುಷ್ಯರು ಮನುಷ್ಯರೆಂದೇ ತಿಳಿಯಬೇಕು. ಇದಕ್ಕೆ ವ್ಯತಿರಿಕ್ತವಾಗಿ ಉಪಾಸನೆ ಮಾಡಿದರೆ, ಮನುಷ್ಯ ತಾನು ದೇವತೆ ಇತ್ಯಾಗಿ ಉಪಾಸನೆ ಮಾಡಿದರೆ ಅಂಥವರು ನಿಶ್ಚಯವಾಗಿ ತಮಸ್ಸಿಗೆ ಹೋಗುತ್ತಾರೆ. ಆದರೆ ಅಸುರನ ಏನು ಮಾಡ್ತಾರೆ? ನಿಯಮೇನ ಅನ್ಯಥಾ ಉಪಾಸನೆ ಮಾಡುತ್ತಾರೆ, ಅವರು ಘೋರವಾದ ತಮಸ್ಸನ್ನು ಹೊಂದುತ್ತಾರೆ. ದೇವತೆಗಳು ಯಥಾರ್ಥ ಉಪಾಸನೆಯಿಂದ ಪರಮಾತ್ಮ ಹೊಂದುತ್ತಾರೆ. ಕಂಸ ತನ್ನ ತಪ್ಪಿಗೆ ಕ್ಷಮೆ ಯಾಚಿಸುವಂತೆ ದೇವಕಿ ವಸುದೇವನನ್ನು ಕಾಲುಮುಟ್ಟಿ ನಮಸ್ಕರಿಸುತ್ತಾನೆ. ಈ ಒಂದು ದೃಶ್ಯವನ್ನು ನಾವು ನೋಡಿದಾಗ ವಸುದೇವ ದೇವಕಿ ಅವರನ್ನು ಅನುಗ್ರಹದಿಂದ ಎತ್ತುತ್ತಾರೆ. ಭಗವಂತನ ಪ್ರೇರಣೆಯಿಂದ ನಡೆದಿದೆ ಅಂತ ಹೇಳ್ತಾರೆ. ಇದು ನೋಡಿದಾಗ ಕಂಸ ಯೋಗ್ಯನೇನು ಅಂತ ತಿಳಿದರೆ ಕಂಸ ಯೋಗ್ಯನಲ್ಲ, ಅವನ ಒಳಗಡೆ ಇರತಕ್ಕಂಥ ಸಜ್ಜೀವಿಯಾಗತಕ್ಕಂಥ ಯಾವ ಭೃಗುಮುನಿಗಳು ಯೋಗ್ಯರಾದ್ದರಿಂದ ಅವರಿಂದ ಕೆಲಸವನ್ನು ಮಾಡಿಸಿದ್ದಾರೆ ಅಂತ ತಿಳಿಯಬೇಕು.
ಆದ್ದರಿಂದ ಎಂದಿಗೂ ಸಹ ಸಜ್ಜನರು ಅಪರ ಮಾರ್ಗಕ್ಕೆ ಹೋಗುವುದಿಲ್ಲ ಮತ್ತು ದುರ್ಜನರು ಯೋಗ್ಯ ಮಾರ್ಗಕ್ಕೆ ಬರುವುದಿಲ್ಲ ಅನ್ನುವುದನ್ನು ಅದೇ ಮುಖ್ಯವಾದ ತಾತ್ಪರ್ಯ ಅಂತ ತಿಳಿದುಕೊಳ್ಳಬೇಕು. ದೇಹಿ ನಾಮ ಅಜ್ಞಾನ ಪ್ರಭ ಯಾತನ ಸ್ವಪರ ಇತಿ ಬಿದಾಚತಿ ದೇವೋ ಮಾನುಷಾವೇತಿ ವಿಶೇಷಂ ತತ್ರ ಚಾಪಿತು ತಥೈವ ಪರಮಾತ್ಮಾನಂ ವಿಶೇಷಂ ಬ್ರಹ್ಮ ಜೀವಯೋಃ ಸಮ್ಯಕ್ ಭೇದೇರ್ಯ ಪಶ್ಯತ್ ಸಿ ಸಾ ಹಂತಿ ಅಜ್ಞಾನ ಸಂಭವ ಯಾತನಾ ಪರಮಾತ್ಮ ನಂ ತಂ ಪ್ರಸಾದಶ್ಯ ಗಚ್ಚತಿ ಎಂದು ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಿದ್ದಾರೆ. ದೇಹಾಭಿಮಾನಿಗಳಿಗೆ ಅಜ್ಞಾನದಿಂದ ಉಂಟಾಗುವ ನರಕಯಾತನೆಗಳನ್ನು ಪರಿಹರಿಸತಕ್ಕದ್ದು ಶ್ರೀಹರಿಯ ಸ್ವತಂತ್ರ. ಎಲ್ಲ ಜೀವಿಗಳು ಶ್ರೀಹರಿಯ ಅಧೀನರು ಎನ್ನುವ ಭೇದ ಜ್ಞಾನದಿಂದ ಮಾತ್ರ. ಯಾರು ನಾನು ದೇವ ನಾನು ಮನುಷ್ಯ ಅಂತ ಅನುಭವಿಸುವ ದೇವತ್ವ ಅಥವಾ ಜೀವತ್ವ ಹಾಗೂ ಜೀವ ಜೀವ ಭೇದಕ ಕರ್ಮಗಳನ್ನು ಧರ್ಮಗಳನ್ನು ಅದೇ ರೀತಿ ಸರ್ವೋತ್ತಮನಾದ ಪರಮಾತ್ಮನನ್ನು ಜೀವ ಪರಮಾತ್ಮನ ವೈಲಕ್ಷಣವನ್ನು ಯಾರು ತಿಳಿಯುವನೋ ಅವನು ನರಕಾದ ಯಾತನೆಯನ್ನು ನಿವಾರಿಸಿಕೊಳ್ಳುತ್ತಾನೆ. ಅದಲ್ಲದೆ ಅಂಥವನು ಪರಮಾತ್ಮನ ಅನುಗ್ರಹ ಪಡೆದು ಅನು ಅವನನ್ನೇ ಸೇರುತ್ತಾನೆ. ನಾನು ಸ್ವತಂತ್ರ ಎನ್ನುವ ಭಾವನೆಯೇ ಪರಮಾತ್ಮನು ಕಾಣದಿರಲು ಕಾರಣ. ಎಲ್ಲವೂ ಸ್ವತಂತ್ರ ಆರೋಪದಿಂದ ಇರುವುದಕ್ಕೆ ನಮಗೆ ಅಜ್ಞಾನ ಎಂಬತಕ್ಕಂಥದ್ದು ಆವಿಸಿಕೊಂಡಿರುವುದು. ನಾವು ಅಸ್ವತಂತ್ರದಿಂದ ಎಷ್ಟು ಚೆನ್ನಾಗಿ ತಿಳಿಯುತ್ತೇವೆಯೋ ಆಗ ಭಗವಂತನ ಅನುಗ್ರಹ ಆಗುತ್ತದೆ. ಇದು ಮನುಷ್ಯರು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಭಗವದ್ ದರ್ಶನಾದ್ ಯಸ್ಯ ವಿರೋಧಾತ್ ದರ್ಶನಂ ಪೃಥಕ್ ಪೃಥಕ್ ದೃಶ್ಯ ವಿಜ್ಞೇಯೋ ನತು ತದ್ಭೇದ ದರ್ಶನಃ ಸ್ವರೂಪಭೇದೋ ಹಿ ಪರಜೀವ ಜೀವಯೋ ಮಿತಃ ಪರಸ್ಪರೇಣ ವಸ್ತೂನಾಂ ವಿಶೇಷ ಸ ಶಾಸ್ತ್ರದರ್ಶಿತಃ ತದ್ಭೇದ ಅಯಂ ಸಮುದ್ದಿಷ್ಟಂ ಸದ್ಭೇದಃ ಚ ಮೇ ಶೃಣು ಸ್ವರೂಪಾಣಂ ಚ ಗುಣಾನಾಂ ಚ ವಿಷ್ಣು ಭೇದ ಪರಸ್ಪರತ್ ಸರ್ವಸ್ಯ ವಿಷ್ಣುತತ್ವಂ ಶತ್ರುಮಿತ್ರಾದಿಭೇದಿತಃ ಯಚ್ಚ ಅನ್ಯಶಾಸ್ತ್ರ ವಿಧಿವತ್ ಸಮದ್ಭೇದಃ ಸ ಈರಿತಃ ಸದ್ಭೇದದರ್ಶನಾದ್ ಮೋಕ್ಷಃ ಅಸದ್ಭೇದಾತ್ ತಮೋ ವ್ರಜೇತ್ ಸದ್ಭೇದ ದರ್ಶನಾಶ್ಚೈವ ತಮೋ ಮೋಕ್ಷ ತಥಾ ಇತರತ್. ಪೃಥಕ್ ದೃಷ್ಟಿ ಯಾರ ದೃಷ್ಟಿ? ಜ್ಞಾನ ಪರಮ ಪರಮಾತ್ಮ ತತ್ವಜ್ಞಾನಕ್ಕೆ ವಿಪರೀತವಾಗಿರುವುದು, ಅದಕ್ಕೆ ಪೃಥಕ್ ದೃಷ್ಟಿ ಅಂತ ಹೆಸರು. ಅಂತವನನ್ನು ಪೃಥಕ್ ದೃಷ್ಟಿ ಎಂಬ ತಿಳಿಯಬೇಕು. ಅದು ಬಿಟ್ಟು ಸದ್ಭೇದ ಜ್ಞಾನಿಯನ್ನಲ್ಲ. ಶಾಸ್ತ್ರ ಸಿದ್ಧವಾಗಿರುವ ಭೇದಗಳು ಪಂಚಭೇದ. ಪರಮಾತ್ಮನಿಗೂ ಜೀವನಿಗೂ ಸ್ವಾಭಾವಿಕ ಭೇದ, ಜೀವರ ಪರಸ್ಪರ ಭೇದ, ಪರಮಾತ್ಮನ ಜೀವಕ್ಕೂ ಇರುವ ಸ್ವಾಭಾವಿಕ ಭೇದ, ಜೀವಕ್ಕೂ ಜಡಕ್ಕೂ ಇರುವ ಭೇದ, ಜಡಕ್ಕೂ ಜಡಕ್ಕೂ ಇರುವ ಪರಸ್ಪರ ಭೇದ. ಇದೈದು ರೀತಿಯ ಭೇದ ಸದ್ಭೇದ ಅನಿಸುತ್ತದೆ. ವಿಷ್ಣುವಿಗೆ ತನ್ನ ಅವತಾರ ಮತ್ತು ಗುಣಗಳ ಭೇದ ಮತ್ತು ಅವುಗಳಲ್ಲಿ ಪರಸ್ಪರ ಭೇದ. ಸಕಲ ಪ್ರಪಂಚ ವಿಷ್ಣುವಿಗೆ ಅಧೀನವಾಗಿರುವುದು.
ಭಗವಂತನ ಅವತಾರಗಳು ಮತ್ತು ಭಗವಂತನ ಗುಣಗಳು ಅಭೇದವನ್ನೇ ನಾವು ಚಿಂತಿಸಬೇಕು. ಭಗವಂತನಿಗೆ ಶತ್ರು ಮಿತ್ರ ಅಂದಾಗಿ ಎಂಬತಕ್ಕಂಥ ಭೇದವನ್ನು ತಿಳಿಯಬಾರದು. ಇನ್ನು ಶಾಸ್ತ್ರ ನಿಷಿದ್ಧವಾದ ಭೇದ ಅಂದರೆ ಇದು ಐದು ಅಸದ್ಭೇದ ಅನಿಸುತ್ತೆ. ಮೋಕ್ಷ ಸದ್ಭೇದದಿಂದ ಜ್ಞಾನ ಬರುತ್ತದೆ, ತಮಸ್ಸಿಗೆ ಅಸದ್ಭೇದದಿಂದ ಉಂಟಾಗುತ್ತದೆ. ಹಾಗೂ ಸದ್ಭೇದವನ್ನು ತಿಳಿದಿ ತಿಳಿದಿರುವುದು ತಮಸ್ಸಿಗೆ ಕಾರಣ, ಅಸದ್ಭೇದವನ್ನು ಅನುಸರಿಸದಿರುವುದು ಮೋಕ್ಷಕ್ಕೆ ಕಾರಣ. ಇದನ್ನು ನಾವು ಚೆನ್ನಾಗಿ ತಿಳಿಯಬೇಕು. ಶೋಕ, ಹರ್ಷ, ಭಯ, ದ್ವೇಷ, ಲೋಭ, ಮೋಹ ಧನ್ವಿತಃ ಮಿಥೋಜ್ಞಂತಿನ ಪಶ್ಯಂತಿ ಭಾವೈ ಭವಾನ್ ಪೃಥಗ್ದೃಶಃ. ಶೋಕ, ಹರ್ಷ, ಭಯ, ದ್ವೇಷ, ಲೋಭ, ಮೋಹ ಇದು ಷಡ್ ಮದ ಮತ್ತು ಮಾತ್ಸರ್ಯ. ಇದು ಹಿಂಸೆಗಳಲ್ಲಿ ನಿರತರಾಗಿ ವಿಪರೀತ ಜ್ಞಾನಗಳಾಗಿರುತ್ತಾರೆ. ಇವನು ಪರಬ್ರಹ್ಮ, ಇವನೊಬ್ಬ ದೇವತೆ ಅಂದ ಚೇತನನ್ನು ವಿಶೇಷ ಗುಣಧರ್ಮದಿಂದ ಸರಿಯಾಗಿ ತಿಳಿಯುವುದಿಲ್ಲ. ಇಂಥವರು ಪೃಥಕ್ ದೃಶ್ಯಗಳು ಅಂತ ಹೆಸರು. ಇದು ನಮಗೆ ಪುರಾಣ ಪುರುಷೋತ್ತಮ ಎಂಬುದಲ್ಲಿ ಹೇಗೆ ಸಹಾಯ ಮಾಡುತ್ತದೆ ಅಂದರೆ, ನಮ್ಮ ದೇಹದಲ್ಲಿ ದೇವತೆಗಳು ಇರುತ್ತಾರೆ, ದೈತ್ಯರು ಇರುತ್ತಾರೆ. ಯಾತಕ್ಕಾಗಿ ಇರುತ್ತಾರೆ ಅಂದರೆ ನಮ್ಮ ಇಂದ್ರಿಯಗಳಿಗೆ ಅಭಿಮಾನಿಗಳಾಗಿ ಇರುತ್ತಾರೆ. ನಮ್ಮ ದೇಹ ರಚನೆಯಾಗಿರುವುದು ನವದ್ವಾರದಿಂದ. ನವದ್ವಾರಗಳಲ್ಲಿ ದೇವತೆಗಳು ಮಲವನ್ನು ಹೊರಗಡೆ ಹಾಕ್ತಾರೆ, ಆದರೆ ದೈತ್ಯರು ಮಲವನ್ನು ತುಂಬಿಸುತ್ತಾರೆ ದೇಹದೊಳಗೆ. ಮಲ ಎಂದರೆ ಅಜ್ಞಾನ, ಅಜ್ಞಾನ ಹೊರಗೆ ಹಾಕುವುದು ಅಂದರೆ ದೈ ದೇವತೆಗಳ ಕೆಲಸವಾಗಿರುತ್ತದೆ. ಇದು ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಆಗುತ್ತಿರುವುದು ನಾವು ನೋಡ್ತಾ ಇದ್ದೇವೆ. ದೇವತೆಗಳು ಅಂದರೆ ನಮ್ಮ ತತ್ವಾಭಿಮಾನ ದೇವತೆಗಳು ದೇವತರ ವಿಶೇಷ ಆಜ್ಞಾರೂಪವಾಗಿ ಕೆಲಸ ಮಾಡ್ತಾ ಇದ್ದಾರೆ. ದೇವತೆಗಳು ಅಜ್ಞಾನ ಹೊರಗೆ ಹಾಕಲಿಲ್ಲ ಅಂದರೆ ನಾವು ಬದುಕಿರಕ್ಕೆ ಸಾಧ್ಯವಿಲ್ಲ. ಒಂದು ಮಲ ತುಂಬಿಕೊಂಡರೆ ಉಸಿರಾಟವೇ ಸಾಧ್ಯವಾಗುವುದಿಲ್ಲ. ಇದನ್ನು ಪ್ರತಿ ಕ್ಷಣ ನಿವಾರಿಸಿಕೊಳ್ಳುತ್ತಾ ಇದ್ದೇವೆ. ಅದು ದೇವತೆಗಳಿಂದ ನಡೆಯುತ್ತಾ ಇದೆ. ಅದರಂತೆ ಒಳಗಡೆ ಮಲವನ್ನು ತಯಾರಾಗುವ ರೀತಿಯಲ್ಲಿ ನಾವು ದೇವರಿಗೆ ಅನಿಷಿದ್ಧವಾದ ಪದಾರ್ಥಗಳನ್ನು ತಿನ್ನುವುದರಿಂದ, ಕೇಳುವುದರಿಂದ, ನೋಡುವುದರಿಂದ, ಕಣ್ಣುಗಳಿಂದ ತುಂಬಿಸಿಕೊಳ್ಳುತ್ತೇವೆ. ಇದು ಅಸುರ ಪದಾರ್ಥವಾಗಿರುತ್ತದೆ. ಅಸುರ ಎಂಬುದಂದರೆ ಏನರ್ಥ ಅಂದರೆ, ನಮಗೆ ರುಚಿಯಾಗಿ ಮೇಲೆ ರುಚಿಯಂತೂ ಹುಟ್ಟಿಸುವಂಥದ್ದು, ಅಂತ್ಯದಲ್ಲಿ ವಿಷವನ್ನು ಕಕ್ಕಿಸುವಂಥದ್ದು. ಕಣ್ಣಿನಲ್ಲಿ ನೋಡುತ್ತೇವೆ, ಕಿವಿಯಲ್ಲಿ ಕೇಳುತ್ತೇವೆ, ಬಾಯಲ್ಲಿ ತಿನ್ನುತ್ತೇವೆ. ಇಲ್ಲಿ ಮೂರು ಜನರು ಸಹ ಅಸುರರು. ನಮ್ಮ ಬಂಧುಗಳಾಗಿಯೇ ನಮ್ಮ ಕಣ್ಣಿಂದಲೇ ನೋಡುತ್ತೇವೆ, ನಮ್ಮ ಕಿವಿಯಿಂದಲೇ ಕೇಳುತ್ತೇವೆ, ನನ್ನ ಬಾಯಿಂದಲೇ ತಿನ್ನುತ್ತೇವೆ ಎಂಬ ಅಭಿಮಾನದಿಂದ ಅನಿಷಿದ್ಧವಾದ ಅಕಾಲದಲ್ಲಿ ಯಾವುದು ನಾವು ತಿನ್ನಬಾರದೋ ಆ ವಿಷಯಗಳನ್ನು, ಯಾವುದು ನೋಡಬಾರದೋ ಆ ವಿಷಯಗಳನ್ನು, ಯಾವುದು ಕೇಳಬಾರದೋ ಅದನ್ನು ಕೇಳುತ್ತೇವೆ. ಇದು ದೈತ್ಯರು ಮಾಡತಕ್ಕಂಥ ವ್ಯಾಪಾರ. ಈ ಮೂರು ಭಾಗಗಳಿಂದ ಒಳಗೆ ತುಂಬಿಸಿಕೊಂಡಿದ್ದು ಮಲ. ಈ ಮಲವನ್ನು ಹೊರಗಡೆ ಹಾಕುವುದು ದೇವತೆಗಳು. ಇದು ಸದಾ ಕಾಲ ನಮ್ಮ ದೇಹದಲ್ಲಿ ನಡೆಸುತ್ತಿರುತ್ತದೆ ಭಗವಂತ. ಅವನ ಆಜ್ಞೆಯಿಂದ ದೇವತೆಗಳು, ದೈತ್ಯರು ಸಹ ಭಗವಂತನ ಆಜ್ಞೆಯಿಂದಲೇ ಮಾಡುತ್ತಿರುವುದು. ನಾವು ಇಲ್ಲಿ ನಾವು ದೇವ ದೈತ್ಯರನ್ನು ಗಮನಿಸಿಕೊಳ್ಳುವುದು ಹೇಗೆ? ಜೀವ ಈ ಯಂತ್ರದಲ್ಲಿ ಬಂಧಿಸಲ್ಪಟ್ಟಿದ್ದಾನೆ ಹಾಗೂ ದೇವತೆಗಳ ಕಾರ್ಯವನ್ನು ನೋಡುತ್ತಾನೆ, ದೈತ್ಯರ ಕಾರ್ಯವನ್ನು ನೋಡುತ್ತಾನೆ. ನೋಡಿದ ಮೇಲೆ ಒಳಗಡೆ ಆರು ಚಕ್ರಗಳಿದ್ದಂತೆ, ಮದ ಮೋಹ ಷಡ್ ವೈರಿಗಳಿದ್ದಂತೆ ಅಸುರರು ಚಕ್ರಗಳಿದ್ದಂತೆ ದೇವತೆಗಳು ನಮಗೆ ಸಹಾಯಕರಾಗುತ್ತಾರೆ. ಯಾರು ಭಗವಂತನನ್ನು ಧ್ಯಾನಿಸುತ್ತಾ ಕುಳಿತಿರ್ತಾರೋ, ವಾಯುದೇವರ ವಿಶೇಷ ಅನುಗ್ರಹ ಸಂಪಾದನೆ ಮಾಡುತ್ತಾರೋ ಅವರು ಸಟ್ ಚಕ್ರ ಅಂದರೆ ಆರು ಚಕ್ರಗಳಿಂದ ಒಂದು ಚಕ್ರದಿಂದ ಇನ್ನೊಂದು ಚಕ್ರ ಸಹಾಯದಿಂದ ಮೇಲ್ಮುಖರಾಗಿ ನಡೆದು ಹುಟ್ಟಂದಿನಿಂದ ಬಂದ ನಾಭಿ ಮು ದ್ವಾರ ಮುಚ್ಚಿದ್ದರಿಂದ ಸಹಸ್ರಾರ ಎಂಬ ಕದವನ್ನು ತಟ್ಟಿ ತೆಗೆದು ಹೊರಗಡೆ ಸೇರುತ್ತಾರೆ. ಅದು ಭಗವದ್ ದರ್ಶನಕ್ಕೆ ಕಾರಣವಾಗುತ್ತದೆ. ಯಾರು ಈ ಮಾರ್ಗವನ್ನು ಬಿಟ್ಟು ಈ ನವದ್ವಾರದಲ್ಲಿ ಈ ದ್ವಾರ ತೆಗೆದಿದೆ ಅಂತ ಹೇಳಿ ಪ್ರತಿ ಕ್ಷಣ ಕ್ಷಣಕ್ಕೂ ಜೀವ ಹೊರಗೆ ಬರಕ್ಕೋಸ್ಕರವಾಗಿ ಆ ದ್ವಾರದಲ್ಲಿ ಬಂದು ನಿಲ್ಲುತ್ತಾನೆ. ಆ ನಿಲ್ಲುವುದರಲ್ಲಿ ಮೊಟ್ಟ ಮೊದಲೇ ನಿಲ್ಲತಕ್ಕಂಥ ದ್ವಾರ ಯಾವುದು ಅಂದರೆ ಕಣ್ಣು, ಕಣ್ಣುಗಳು, ನಂತರ ಕಿವಿ, ನಂತರ ನಾಲಿಗೆ. ಕಣ್ಣಿನಲ್ಲಿ ನೋಡಿದ ಕೂಡಲೇ, ಕಿವಿಯಲ್ಲಿ ಕೇಳಿದ ಕೂಡಲೇ ನಾಲಿಗೆಯಲ್ಲಿ ರಸವನ್ನು ಆಸ್ವಾದನೆ ಮಾಡಬೇಕೆಂಬ ಆಸೆಯನ್ನು ಬಯಸುತ್ತಾರೆ, ಬೇಡುತ್ತಾನೆ, ನುಂಗುತ್ತಾನೆ. ಇದು ಅಸುರ ವ್ಯಾಪಾರ. ಜೀವನಿರುವುದು ಈ ನವದ್ವಾರಗಳು ಕೇವಲ ಕಿಂಡಿಗಳು, ಹೊರಗೆ ಹೋಗಲು ಸಾಧ್ಯವಿಲ್ಲ. ತಾವು ಹೊರಗೆ ಹೋಗಬೇಕಾದರೆ ಸಹಸ್ರಾರದಿಂದಲೇ ಹೊರಗೆ ಹೋಗಬೇಕು. ಅದು ರಾಜಮಾರ್ಗ. ಅದಕ್ಕಾಗಿ ತಯಾರಾಗಿರುವುದು ಷಟ್ಚಕ್ರಗಳು. ಆ ಚಕ್ರಗಳಿಂದ ಒಂದೊಂದು ಚಕ್ರದಿಂದ ನಾವು ಕ್ರಮೇಣ ಕ್ರಮಿಸಿದರೆ, ಅಂದರೆ ಮೇಲಕ್ಕೆ ಹೋದರೆ ಸಹಸ್ರಾರ ಎಂಬತಕ್ಕಂಥ ದಿವ್ಯ ಚಕ್ರ ನಮಗೆ ಪ್ರಾಪ್ತವಾಗುತ್ತದೆ. ಇದಕ್ಕಾಗಿ ಭಗವಂತ ಒಳಗಡೆ ಕೂಡಿಸಿದ್ದರೂ ಸಹ ಪ್ರತಿ ಕ್ಷಣದಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣವನ್ನು ನಮಗೆ ತೋರಿಸುತ್ತಾರೆ. ಯಾರೇ ಕಣ್ಣು ಮುಚ್ಚಿ ನೋಡಿದ ಕೂಡಲೇ ದಟ್ಟವಾದ ಅಂಧಕಾರವನ್ನು ಕಾಣುತ್ತಾರೆ. ಇದು ತಮಸ್ಸಿನ ಪ್ರಭಾವ, ತಮ್ ತಮೋಗುಣದ ಪ್ರಭಾವ. ಇದೇ ನಂತರದಲ್ಲಿ ಕ್ಷಣಾರ್ಧದಲ್ಲಿ ಕೆಂಪು ರೂಪವಾಗಿ ಪಡೆದುಕೊಳ್ಳುತ್ತದೆ, ಅದೇ ರಜೋಗುಣ ಪ್ರಭಾವ. ಇದೇ ತಕ್ಷಣದಲ್ಲಿ ಮುಂದೆ ಶುದ್ಧ ತತ್ವವಾಗಿ ಬಿಳಿ ತತ್ವವನ್ನು ನಾವು ನೋಡುತ್ತೇವೆ, ಅದು ರಜೋ ಸತ್ವಗುಣ ಪ್ರಯೋಗ. ಕಣ್ಣು ಮುಚ್ಚಿ ಕುಳಿತಾಗ ಯಾರಿಗೆ ಕಣ್ಣು ಕತ್ತಲು ಕಾಣಿಸುವುದು ಹೆದರಬೇಡಿ, ಅದು ತಮೋಗುಣ. ಮತ್ತೆ ಕಣ್ಣು ಮುಚ್ಚಿಕೊಂಡು ಮುಂದುವರಿಸಿರಿ, ಆಗ ಕೆಂಪು ಗುಣ, ಕೆಂಪು ಬಣ್ಣವನ್ನು ಕಾಣುತ್ತೀರಾ, ಹೆದರಬೇಡಿ, ಮತ್ತೆ ಮುಂದುವರಿಸಿ, ಶುದ್ಧ ಸತ್ವ ಬಿಳಿ ಬಣ್ಣವನ್ನು ನೋಡುತ್ತೀರಾ, ಅದು ಸಾತ್ವಿಕ ಗುಣ. ಆ ಗುಣದಲ್ಲಿ ಈ ಮೂರು ಗುಣವನ್ನು ಅತೀತವಾಗಿ ನಮಗೆ ಅನಂತ ಕೋಟಿ ಸೂರ್ಯನ ಬಿಂಬವಾಗಿ ಭಗವಂತ ಸೂರ್ಯನ ಬಿಂಬಾಕಾರವಾಗಿ ಅನಂತ ಸೂರ್ಯನ ಪ್ರಕಾಶವಾಗುವಂತೆ ದಿವ್ಯ ಪ್ರಕಾಶವನ್ನು ನಾವು ಕಾಣಬಹುದು. ಅದು ಇಂದ್ರಿಯ ದೇವತೆಗಳು, ವಾಯುದೇವರು ಮತ್ತು ಭಗವಂತ ನೆಲೆಸಿರತಕ್ಕಂಥ ಪ್ರಕಾಶ ಲೋಕ. ಆ ಪ್ರಕಾಶ ಲೋಕದಲ್ಲಿ ಭಗವಂತ ಮುದ್ದು ಮಗುವಾಗಿ ಸಕಲ ಇಂದ್ರಿಯದಿಂದ ದಹ ದಹಿಸುತ್ತಿರುವ ಅಗ್ನಿಯಂತೆ ಪುಟ್ಟ ಬಾಲಕ ರೂಪದಂತೆ ಭಗವಂತ ನಮ್ಮ ಬಿಂಬವೇ ಪ್ರಕಟವಾಗುತ್ತದೆ. ಆ ಬಿಂಬದ ಆಕಾರವೇ ನಮ್ಮ ಸ್ವರೂಪ. ಇದನ್ನು ಸಾಕ್ಷಾತ್ಕಾರ ಎನ್ನುವುದು. ಇದು ಹೇಗೆ ಸಾಧ್ಯವಾಗುವುದು ಅಂದರೆ, ತಮೋಗುಣ ವ್ಯಾಪಾರ ಬಿಟ್ಟು, ರಜೋಗುಣ ವ್ಯಾಪಾರ ಬಿಟ್ಟು, ಸತ್ವಗುಣ ವ್ಯಾಪಾರವನ್ನೂ ಬಿಟ್ಟು ದೇವತೆಗಳಿಗೆ ಶರಣಾಗಿ ಅಸುರರಿಂದ ದೂರವಾಗಿ ಇದ್ದಾಗ, ವಾಯುದೇವರಿಗೆ ಶರಣಾದಾಗ ವಾಯುದೇವರು ಉಪಾಸನೆ ಮಾಡತಕ್ಕಂಥ ತಮ್ಮ ಉಪಾಸನೆ ಮೂರ್ತಿಯನ್ನು ತೋರಿಸುತ್ತಾರೆ. ಇದೇ ನಮ್ಮ ದಿವ್ಯ ಸ್ವರೂಪ ಲಕ್ಷಣವಾಗಿರುತ್ತದೆ. ಇದನ್ನು ಅನುಭವಿಸೋಕ್ಕೋಸ್ಕರವಾಗಿಯೇ ಕೃಷ್ಣಾವತಾರವಾಯಿತು, ಗರ್ಭಸ್ತುತಿ ಎನಿಸಿತು. ಈ ಐದನೇ ಅಧ್ಯಾಯದಲ್ಲಿ ಕಂಸನು ಮಾಡಿದ ರೀತಿಯಲ್ಲಿ ಈ ಹೊರಗಿನ ಶರೀರಕ್ಕೆ ಬಂಧುವಾಗಿ ನಮಗೆ ಅನೇಕ ಜನರು, ದುಷ್ಟ ಜನರು ಇರುತ್ತಾರೆ, ಮಧ್ಯಮ ಪ್ರವೃತ್ತಿಯರು ಇರುತ್ತಾರೆ, ಸಜ್ಜನರು ಇರುತ್ತಾರೆ. ಯಾರಿದ್ದರೂ ಸಹ ನಮ್ಮ ಸ್ವರೂಪಕ್ಕೆ ಯಾರೂ ಬಂಧುಗಳಲ್ಲ. ನಮ್ಮ ತಂದೆ ತಾಯಿಗಳು ನಮಗೆ ಬಂಧುಗಳಲ್ಲ, ನಮ್ಮ ಮಕ್ಕಳು ನಮಗೆ ಬಂಧುಗಳಲ್ಲ. ಅವರು ಕೇವಲ ಈ ಮೂರು ಗುಣದಲ್ಲಿ ಯಾವ ಗೃಣಿ ಅಂದರೆ ಸಾಲಗಾರರಾದ್ದರಿಂದ ಆ ಗುಣಕ್ಕೆ ಸಂಬಂಧಪಟ್ಟವರಾಗಿರುತ್ತಾರೆ. ಆದ್ದರಿಂದ ಇವರು ಎಲ್ಲರಲ್ಲಿಯೂ ನಾವು ಅಭಿಮಾನವನ್ನು ಬಿಡಬೇಕು. ಅಭಿಮಾನ ಯಾವ ರೀತಿಯಿಂದ ಬಂದಿರುತ್ತದೆ? ತಮೋ ತಮೋಗುಣದಿಂದ ಬಂದಿರುತ್ತದೆ. ಅದು ಬೃಹದಾಕಾರವಾದ ಇಡೀ ವಿಶ್ವದಲ್ಲಿರ್ತಕ್ಕಂಥವರ ಬಾಂಧವ್ಯವೇ ನಮಗೆ ಹಚ್ಚಿಕೊಳ್ಳತಕ್ಕಂಥ ಅಭಿಮಾನ, ದುರಭಿಮಾನ.
ಕೆಂಪಗಿರತಕ್ಕಂಥ ಅದು ರಕ್ತಗತವಾಗಿರ್ತಕ್ಕಂಥ ನಮ್ಮ ಇಪ್ಪತ್ತೊಂದು ಕುಲ ಎಂಬುದಂತೆ ರಕ್ತ ಸಂಬಂಧಿಗಳು ಎಂಬಂತೆ ಇರುವುದು. ಮತ್ತು ಶುದ್ಧ ಸಾತ್ವಿಕರು, ಅವರಲ್ಲಿ ಕೆಲವರು ನಮ್ಮ ಗುರುಗಳು, ಇವರು ನಾವು ಸತ್ ಸತ್ವ ಜನರು ಅಂತ ತಿಳಿಯುತ್ತೇವೆ. ಆ ಇವರ ಎಲ್ಲರೂ ಇದ್ದರೂ ಸಹ ಇವರೆಲ್ಲರೂ ಗುಣ ಸಂಬಂಧಿಯಾಗಿ ನಮಗೆ ಇರುತ್ತಾರೆ ಹೊರತು ಇವರಾರು ನಮ್ಮ ಒತ್ತಟ್ಟಿಗೆ ಬರುವರಲ್ಲ. ಭಗವಂತನೊಬ್ಬನೇ ನಮ್ಮ ಒತ್ತಟ್ಟಿಗೆ ಇರತಕ್ಕಂಥವನು. ಅವನು ಈ ಗುಣ ಮೂರು ಗುಣದಿಂದ ಅತೀತವಾಗಿ ನೋಡಿದಾಗ ದೇವತೆಗಳ ಪ್ರಕಾಶದಿಂದ ದಿವ್ಯ ಸೂರ್ಯ ಬಿಂಬ ಅಥವಾ ಚಂದ್ರ ಬಿಂಬನೊಳಗೆ ಭಗವಂತನ ದರ್ಶನವಾಗುವುದೇ ಆತ್ಮಸ್ವರೂಪ. ಈ ಆತ್ಮಸ್ವರೂಪವಾದಾಗ ನಮಗೆ ಎಲ್ಲಿಯ ತಮೋಗುಣ, ಎಲ್ಲಿಯ ರಜೋಗುಣ, ಎಲ್ಲಿಯ ಸತ್ವಗುಣ, ಎಲ್ಲಿಯ ತತ್ವಾಭಿಮಾನಿಗಳು ಯಾರೂ ಇರುವುದಿಲ್ಲ. ಕೇವಲ ಭಗವಂತನ ಆತ್ಮ ಸಾಕ್ಷಾತ್ಕಾರವಾದಾಗ ಬಿಂಬ ಸಾಕ್ಷಾತ್ಕಾರ ತಕ್ಷಣದಲ್ಲೇ ಆಗುತ್ತದೆ. ಇದೇ ಮುಖ್ಯ ಉದ್ದೇಶವಾಗಿರುತ್ತದೆ. ಇದನ್ನು ಈ ಅಧ್ಯಾಯದಲ್ಲಿ ವೇದವ್ಯಾಸ ದೇವರು ತೋರಿಸಿದ್ದಾರೆ. ಅದನ್ನು ಬ್ರಹ್ಮ ಪುರಾಣ, ಬ್ರಹ್ಮಾಂಡ ಪುರಾಣ ಮತ್ತು ವಾಮನ ಪುರಾಣ, ಗರುಡ ಪುರಾಣದಿಂದ ಶ್ರೀಮದಾನಂದ ತೀರ್ಥರು ಉದಾಹರಿಸಿ ನಮಗೆ ಈ ಶ್ಲೋಕದ ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಕೆಲ್ ಎಲ್ಲವೂ ನಮಗೆ ಬಿಂಬ ಉಪಾಸನೆಗೆ ಪೂರಕವಾಗಿ ಇದೆ. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದಿರುವುದು. ಪುರಾಣ ನಾವು ಶ್ರವಣ ಮಾಡಬೇಕಾದರೆ ಅದು ನಮಗೆ ಒಳಗೆ ಸೇರಿಕೊಳ್ಳಬೇಕು, ನಮಗೆ ಉಪಯುಕ್ತವಾಗಬೇಕು. ನಾವು ಬೇರೆ ಕಥೆಯನ್ನು ಕೇಳಿ ನಗುವುದಲ್ಲ, ಅಳುವುದಲ್ಲ, ಸಮ್ಮತಿಸುವುದಲ್ಲ. ನಮ್ಮ ಕಥೆಯನ್ನೇ ಕೇಳಬೇಕು. ನಮಗೆ ಹೇಗೆ ಉಪಯೋಗವಾಯಿತು ಅಂತ ತಿಳಿದುಕೊಳ್ಳಬೇಕು. ನಾವು ಹೇಗೆ ಮೇಲ್ಮಟ್ಟಕ್ಕೆ ಹೋಗಬಹುದು ಎಂಬತಕ್ಕಂಥನ್ನು ತಿಳಿದುಕೊಳ್ಳಬೇಕು. ಅದೇ ಎಲ್ಲ ಪುರಾಣದ ಸಾರ. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದಾರೆ. ಯಾವುದೇ ಪುರಾಣವನ್ನು ನೀವು ನೋಡಿದರೂ ಸಹ ಅಲ್ಲಿ ನೀವು ಭಗವಂತನನ್ನು ತಿಳಿಯುವ ಕ್ರಮ, ತಿಳಿಯುವ ಉಪಚಾರ, ತಿಳಿಯುವ ವಿಧಿಯನ್ನು ನೀವು ತಿಳಿದುಕೊಂಡು ಬಿಂಬ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳಿರಿ ಎಂಬ ಉಪದೇಶವೇ ಪುರಾಣ ಪುರುಷೋತ್ತಮ ಎಂಬ ಮೂಲ ತತ್ವದ ವಿಸ್ತೃತ ಅರ್ಥವಾಗಿದೆ. ಅದು ವೇದವ್ಯಾಸರ ಪುರಾಣವಾಗಲಿ, ಮಧ್ವರಾಯರ ವಚನವಾಗಲಿ ಎಲ್ಲವೂ ಪೂರಕವಾಗಿರುವಂತಹದ್ದು ಎಂದು ತಿಳಿಯಬೇಕು. ಇಂಥ ಶ್ರೇಷ್ಠ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ ವಿಶೇಷವಾಗಿ ನಮಸ್ಕರಿಸಿ ಇಂಥ ದಿವ್ಯ ಜ್ಞಾನ ಒದಗಿದ ಪುರಂದರದಾಸರ ಅಂತರ್ಯಾಮಿ ಪುರಂದರ ವಿಠಲನಿಂದಲೇ ಎಂದು ತಿಳಿಯಬೇಕು. ಇಂಥ ಜ್ಞಾನ ಬರುವುದಕ್ಕೆ ಸಹಾಯಕವಾದ ಈ ತನು, ಈ ತನುವಿಗೆ ಬಂದಂಥ ಕಾರಣ ನಮ್ಮ ತಂದೆ ತಾಯಿಗಳು, ಅವರಿಗೆ ಗುರು ಹಿರಿಯರು, ಅವರಿಗೆ ತತ್ವಾಭಿಮಾನಿ ದೇವತೆಗಳು, ಅವರಿಗೆ ಶ್ರೀ ಮುಖ್ಯ ಪ್ರಾಣದೇವರು. ಹೀಗೆ ಸಮಂಜಸವಾಗಿ ಈ ಸಂಬಂಧವನ್ನು ನಾವು ತಿಳಿಯಬೇಕು. ಇದೆಲ್ಲವೂ ಸಹ ಭಗವಂತನ ಅನುಗ್ರಹ ರೂಪವಾದುದು. ಆದ್ದರಿಂದ ಇವರೆಲ್ಲರೂ ಉಪಕಾರ ಸ್ಮರಣೆ ಮಾಡುತ್ತಾ ಇವರಲ್ಲಿ ನಿಂತಿರುವ ಸ್ವತಂತ್ರದ ಭಗವಂತ ಲಕ್ಷ್ಮೀನಾರಾಯಣರನ್ನೇ ನಮಿಸುವುದೇ ಆಗಿದೆ. ಅದೇ ಉಪನಿಷತ್ತಲ್ಲಿ ತಿಳಿಸಿರುವಂತೆ ನಾವು ಏನನ್ನೂ ಮಾಡಲು ಸಾಧ್ಯವಿಲ್ಲ. ಕೇವಲ ಭೂಯಿಷ್ಠಾಂತ ನಮ ಉಕ್ತಿಮಿದೇಮ, ಭೂಯಿಷ್ಠಾಂತ ನಮ ಉಕ್ತಿಮಿದೇಮ, ಭೂಯಿಷ್ಠಾಂತ ನಮ ಉಕ್ತಿಮಿದೇಮ ಎಂದು ವಿನಮ್ರವಾಗಿ ನಮಿಸೋಣ. ಎಂದು ನಮಗೆ ಬ್ರಹ್ಮ ಸಾಕ್ಷಾತ್ಕಾರ, ಆತ್ಮ ಸಾಕ್ಷಾತ್ಕಾರವಾಗುತ್ತದೋ ಆಗ ಬ್ರಹ್ಮ ಸಾಕ್ಷಾತ್ ಭಗವಂತನ ಸಾಕ್ಷಾತ್ಕಾರವಾಗುತ್ತದೆ. ಬಿಂಬ ಸಾಕ್ಷಾತ್ಕಾರ ಎಂದು ಹೆಸರು. ಆಗ ಯಾವ ಗುಣವೂ ಹತ್ತಿರ ಬರುವುದಿಲ್ಲ. ಕೇವಲ ಭಗವಂತನನ್ನು ಮಾತ್ರ ನಾವು ಕಾಣುತ್ತೇವೆ. ಆಗ ಮಾಡತಕ್ಕಂಥ ಕೆಲಸ ಏನು? ಭೂಯಿಷ್ಠ ಅಂತ ನಮ್ಮ ಉಕ್ತಿಂಬಿದೇವ ಎಂಬುದೇ ಆಗಿದೆ ಎಂಬುದೇ ಉಪನಿಷತ್ತಿನ ಮಹಾತಾತ್ಪರ್ಯ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.